ನಿನಗೊಂದು ಕತೆ ಹೇಳ್ತೇನೆ. ಒಂದು ನರಿ ಇತ್ತು. ಆ ನರಿಗೆ ನಾಲ್ವರು ಸ್ನೇಹಿತರಂತೆ. ಒಂದು ಹುಲಿ, ಒಂದು ಇಲಿ, ಹುಲಿ, ಇಲಿ, ಒಂದು ತೋಳ ಹಾಗೂ ಒಂದು ಮುಂಗಿಸಿ. ಈ ನಾಲ್ಕು ಅದರ ಮಿತ್ರರಂತೆ ಆ ನರಿಗೆ. ಹೇಳಿ ಕೇಳಿ ನರಿ ಅದು. ನರಿ ಅಂದರೆ ನಮಗೆ ಇವತ್ತು ಗೊತ್ತು ನರಿ ಬುದ್ಧಿ ಅಂತ. ಒಂದು ಜಿಂಕೆಯನ್ನು ನೋಡಿದ್ವಂತೆ. ಈ ಐದು ಒಂದು ಜಿಂಕೆಯನ್ನು ನೋಡಿದ್ವಂತೆ. ಜಿಂಕೆಯನ್ನು ನೋಡಿದಾಗ ಮೊದಲು ನರಿಗೆ ಆಸೆ ಆಯಿತು, ಓ ಈ ಜಿಂಕೆಯನ್ನು ಮುಗಿಸ್ಬೇಕು ಮುಗಿಸ್ಬೇಕು ಅಂತ ಅಷ್ಟೇ ಅಲ್ಲ, ಇಡೀ ಜಿಂಕೆಯ ಮಾಂಸವನ್ನು ನಾನೇ ತಿನ್ನಬೇಕು ಅಂತ. ಆದರೆ ನಾನೇ ತಿನ್ನಬೇಕು ಅಂದರೆ ಆ ಜಿಂಕೆಯನ್ನು ಕೊಲ್ಲಿಕ್ಕೆ ನನ್ನ ಕೈಲಾಗೋಲ್ಲ. ಯಾಕಂತ ಹೇಳಿದರೆ ಅಷ್ಟು ಸಾಮರ್ಥ್ಯ ನನಗಿಲ್ಲ, ಅದಕ್ಕೆ ಹುಲಿ ಬೇಕು. ಅದಕ್ಕೆ ಇದೇ ಹೇಳ್ತಂತೆ ಆ ಹುಲಿ ಹತ್ರ, ಅಲ್ಲ ಹುಲಿ ನೋಡಲ್ಲಿ ಜಿಂಕೆ ಇದೆ, ಎಷ್ಟು ಚೆನ್ನಾಗಿದೆ, ಆ ಜಿಂಕೆಯನ್ನು ಕೊಂದುಬಿಟ್ರೆ ನಾವು ಇಷ್ಟೂ ಜನ ಸೇರಿ ತಿನ್ಬೋದಲ್ವ ಅದನ್ನು ಅಂತ ಹೇಳ್ತು ಹುಲಿ. ಓ ಹೌದು ಹೌದು ಹೌದು, ಎಲ್ಲ ನಾನು ಕೊಂದು ಬಿಡ್ತೇನೆ ಅದನ್ನು ಅಂತ. ಅದಕ್ಕೆ ಕೂಡಲೇ ನರಿ ಹೇಳ್ತಂತೆ, ನಿನಗೆ ಕೊಲ್ಲಿಕ್ಕಷ್ಟು ಸುಲಭ ಇಲ್ಲ, ಯಾಕಂದರೆ ನಿನಗಿಂತ ವೇಗವಾಗಿ ಓಡ್ತದದು ಜಿಂಕೆ, ನಿನಗೆ ಹಿಡಿಲಿಕ್ಕಾಗೋಲ್ಲ. ಅದಕ್ಕೇನು ಗೊತ್ತಾ, ನಾನೊಂದು ಉಪಾಯ ಹೇಳ್ತೇನೆ. ನಮ್ಮ ಇಲಿ ಇದ್ದಾನಲ್ವ, ಆ ಜಿಂಕೆ ಮಲ್ಕೊಂಡಾಗ ಇಲಿ ಹೋಗಿ ಆ ಜಿಂಕೆಯ ಕಾಲನ್ನು ಚೆನ್ನಾಗಿ ಕಡಿಬೇಕು. ಕಡಿದು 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 ಇಟ್ಟರೆ ಆ ಜಿಂಕೆಗೂ ಓಡಲಿಕ್ಕಾಗೋಲ್ಲ. ಆವಾಗ ಹಿಂದಿನಿಂದ ಹುಲಿ ಹೋಗಿ ಅದನ್ನು ಹಿಡಿದರೆ ಕೊಂದು ಹಾಕ್ಬಿಡ್ಬೋದು. ಓ ಎಲ್ರಿಗೂ ಹೌದು, ಒಳ್ಳೆ ಉಪಾಯ ಒಳ್ಳೆ ಉಪಾಯ, ನರಿ ಉಪಾಯ ಅಂದರೆ ಉಪಾಯ ಅಂದರೆ ಒಪ್ಪಿಕೊಂಡು. ಆ ಜಿಂಕೆ ಯಾವಾಗ ಮಲ್ಕೊಂಡಿದೆ, ಮಲಗುವ ಸಮಯ ನೋಡಿ ಈ ಇಲಿ ಹೋಗಿ ಅದರ ಕಾಲನ್ನು ಈ ನರಿ ಏನು ಉಪಾಯ ಹೇಳಿದೆ ಅದೇ ರೀತಿ ಎಲ್ಲ ಕಚ್ಚಿ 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 ಹಾಕ್ತು. ಹಿಂದಿನಿಂದ ಹುಲಿ ಬಂತು. ಹುಲಿ ಬಂದು ಆ ಜಿಂಕೆಯನ್ನು ಆಕ್ರಮಣ ಮಾಡಲಿಕ್ಕೆ ಬಂದಾಗ ಜಿಂಕೆ ಓಡ್ಲಿಕ್ಕೆ ಹೋಗುತ್ತೆ, ಅದರ ಕಾಲಲ್ಲಿ ಗಾಯ ಆಗಿದೆ. ಯಾಕಂದರೆ ಇದು ಕಡ್ದು ಕಡ್ದು ಹಾಕಿದೆಯಲ್ವ, ಕಚ್ಚಿ ಹಾಕಿದೆಯಲ್ವ, ಅದಕ್ಕೋಸ್ಕರ ಸಿಕ್ಕಿಬಿತ್ತು. ಸಿಕ್ಕಿ ಬಿದ್ದ ಕೂಡಲೇ ಹುಲಿ ಅದನ್ನೆಲ್ಲ ಕೊಂದು ಹಾಕಿಬಿಡ್ತು. ಕೊಂದು ಹಾಕಿದ ಮೇಲೆ ಈ ನರಿ ಹೇಳ್ತದೆ, ಏ ನಾವೆಲ್ಲ ಹಂಚ್ಕೊಂಡು ತಿನ್ನೋಣ, ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಇದರ ಮಾಂಸವನ್ನು ಅಂತ. ಓ ಆಯಿತು, ಎಲ್ಲ ಒಪ್ಪಿತು. ಅದಕ್ಕೆ ನರಿ ಹೇಳ್ತದೆ, ನೋಡಿ ಯಾವತ್ತು ಆಹಾರ ತಿನ್ನಬೇಕಾದ್ರೆ ಸ್ನಾನ ಮಾಡ್ಕೊಂಬರ್ಬೇಕು, ಸ್ನಾನ ಮಾಡ್ಕೊಂಡು ಬಂದು ತಿನ್ನಬೇಕು, ಹಾಗೆ ತಿನ್ನಬಾರ್ದು. ಹೋ ಹೌದಲ್ವ, ನೀನು ಹೇಳಿದ್ದು ಸರಿಯೇ, ಉಳಿದ ನಾಲ್ಕು ಒಪ್ಪಿದ್ದು, ಹೌದೌದು ನೀನು ಹೇಳಿದ್ದು ಸರಿಯೇ, ಹೋಗಿ ತಿನ್ಕೊ, ನಾವು ಸ್ನಾನ ಮಾಡ್ಕೊಂಬರೋಣ ಅಂತ. ಆಯಿತು ಅಂತ ಹೇಳ್ತು. ಆದರೆ ನರಿ ಹೇಳ್ತದೆ, ಹೌದು ನಾವು ಐದು ಜನವು ಹೋಗಿಬಿತ್ತು ಅಂತ ಹೇಳಿದ್ರೆ ನಾವು ಕಷ್ಟಪಟ್ಟು ಈ ಹುಲಿಯನ್ನು ಕೊಂದಿದ್ದೇವೆ, ಇನ್ಯಾರು ಬಂದು ತಿಂದುಬಿಟ್ರೆ? ಅದಕ್ಕೆ ನೀವು ನಾಲ್ಕು ಜನ ಸ್ನಾನ ಮಾಡ್ಕೊಂಬನ್ನಿ, ನಾನು ಇದನ್ನು ಕಾಯ್ತಾ ಇರ್ತೇನೆ ಅಂತ ಹೇಳಿದ. ಈ ಜಿಂಕೆಯನ್ನು ನಾನು ಕಾಯ್ತಾ ಇರ್ತೇನೆ, ನೀವು ನಾಲ್ಕು ಜನ ಸ್ನಾನ ಮಾಡ್ಕೊಂಬನ್ನಿ ಅಂತ. ಆಯಿತು ಅಂತ ಒಪ್ಪಿದೆ. ಯಾಕಂದರೆ ಇವಾಗ ನರಿ ಮೇಲೆ ಅಷ್ಟು ನಂಬಿಕೆ, ಯಾಕಂದರೆ ಇದರಿಂದ ಇದರ ಉಪಾಯದಿಂದಲೇ ಕೊಂದದಲ್ವಾ, ನಾನು ಮತ್ತೆ ಸ್ನಾನ ಮಾಡ್ಕೊಂಬರ್ತೇನೆ ಅಂತ. ಆಯ್ತು ಅಂತ ನಾಲ್ಕು ಹೋದವು.
ಇದು ನಿಂತೇ ಇತ್ತು. ಮೊದಲು ಬಂದದ್ದು ಯಾವುದು ಅಂದರೆ ಹುಲಿ. ಸ್ನಾನ ಮಾಡ್ಕೊಂಡು ಮೊದಲು ಹುಲಿ ಬಂತು. ಹುಲಿ ಬಂದಾಗ ಈ ನರಿ ಇದೆಯಲ್ವ, ತುಂಬ ಬೇಜಾರಲ್ಲಿ ಕೂತಿದೆಯಂತೆ, ತುಂಬ ಬೇಜಾರು. ಹುಲಿ ಬಂತು, ಅಲ್ಲ ಯಾಕೆ ನರಿರಾಯ, ಯಾಕೆ ತುಂಬ ನೀನು ಬೇಜಾರಲ್ಲಿ ಕೂತಿದ್ಯಲ್ವಾ, ಏನು ಕಾರಣ, ಏನಾಯಿತು, ಏನು ಕತೆ ಅಂತ. ಏನು ಅಂತ ಹೇಳೋದು, ಹೇಳಿ ಪ್ರಯೋಜನ ಇಲ್ಲ. ಏನು ಏನಾಯ್ತು ಏನಾಯ್ತು ಹೇಳು ನೋಡಿ, ಆ ಥರದ್ದು ಏನಿಲ್ಲ. ಇಲಿ, ಆ ಇಲಿ ಇದೆಯಲ್ವಾ, ಅದು ಏನೋ ಒಂದು ಮಾತು ಹೇಳ್ತು, ತುಂಬ ಬೇಜಾರಿನ ಮಾತು ಹೇಳಬಾರ್ದು ಬಿಡು, ಹೇಳಿದರೆ ನನಗೆ ತುಂಬ ಬೇಜಾರಾಗುತ್ತೆ. ಇದಕ್ಕೆ ಇನ್ನೂ ಕುತೂಹಲ ಹೆಚ್ಚಾಯ್ತು, ಏನು ಹೇಳಿ ಏನು ಹೇಳ್ತು ಏನು ಹೇಳ್ತು. ಏನೂ ಇಲ್ಲ, ಇಲಿ ಹೇಳ್ತು, ಈ ಹುಲಿಗೆ ತಾನಾಗೆ ಒಂದು ಜಿಂಕೆಯನ್ನು ಕೊಲ್ಲಿಕ್ಕಾಗಲ್ವಲ್ಲ, ನಾನು ಕೊಂದ ಜಿಂಕೆಯನ್ನು ಇದು ತಿನ್ಕೊಂಡು ಹೋಗ್ತದಲ್ವ, ಈ ನಾಚಿಕೆಗೇಡು ಅಂತ, ಹುಲಿಗೆ ನಾಚಿಕೆಗೇಡು ಅಂತ ಹೇಳೋದು ಅಂತ ಹೇಳ್ತಾರೆ. ಇದನ್ನು ಕೇಳಿ ಮೊದಲೇ ಹುಲಿ, ಅದಕ್ಕೆ ತನ್ನ ಪೌರುಷ, ಹೌದಾ ಈ ರೀತಿ ಹೇಳ್ತಾ ಇಲಿ, ಹೌದು ಇದೇ ನನಗೆ ಬೇಜಾರಾಗಿದ್ದು, ನಾನು ಕೊಂದ ಜಿಂಕೆ ಮಾಂಸವನ್ನು ಹುಲಿ ತಿನ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ತಲ್ವ, ಛೇ ಅಂತ. ಹೌದಾ, ಬೇಡ ನನಗಿದು, ಈ ಜಿಂಕೆ ಮಾಂಸ ನನಗೆ ಬೇಡ. ಯಾಕಂತ ಹೇಳಿದರೆ ಈ ಇಲಿ ಹೇಳಿದ್ದನ್ನು ನಾಳೆ, ಯಾಕಂದರೆ ಇಲಿ ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಂದರೆ ನಾನು ಕೊಂದೆ ಅದು ತಿಂತು, ಯಾರಿಗೆ ಬೇಕು, ಬೇಡ, ನಾನು ನನ್ನ ಸ್ವಂತ ಸಾಮರ್ಥ್ಯದಿಂದೆಲ್ಲ ಕೊಂದು ತಿಂತೇನೆ ಅಂತ ಹುಲಿ ಬಿಟ್ಟು ಹೋಯ್ತು. ಅಬ್ಬಾ, ಒಂದು ಹೋಯ್ತು, ಇನ್ನು ಮೂರು ಉಳಿದಿದೆ, ಅವುಗಳಿಂದ ತಪ್ಪಿಸ್ಕೊಳ್ಬೇಕು. ಮತ್ತೆ ಎರಡನೇದಾಗಿ ಏನು ಅಂತ ಹೇಳಿದರೆ ಇಲಿ ಬಂತು, ಸ್ನಾನ ಮಾಡ್ಕೊಂಡು ಇಲಿ ಬಂತು. ಇಲಿ ಬಂದಾಗ ಇನ್ನೊಂದು ರೀತಿಯಿಂದ ಆಶ್ಚರ್ಯದಿಂದ ನೋಡ್ತಾ ಇದೆಯಂತೆ. ಏನಾಯಿತು ಏನಾಯಿತು ಅಂತ ಕೇಳ್ತದೆ. ಏನು ಅಂತ ಹೇಳೋಣ, ಆ ಮುಂಗುಸಿ ಇದೆಯಲ್ವಾ, ಆ ಮುಂಗುಸಿ ಏನು ಮಾಡ್ತಾ ಇದೇನು ಹೇಳ್ದು ಹೋಯ್ತು ಗೊತ್ತುಂಟ ನಿನಗೆ? ಹೌದಾ, ಏನು ಹೇಳ್ತು ಏನು ಹೇಳ್ತು? ಅದು ಹೇಳ್ತು, ನಾನು ಜಿಂಕೆ ಮಾಂಸ ತಿನ್ನೋಲ್ಲ ಅಂತ. ಹೌದಾ, ಯಾಕೆ ಏನಾಯಿತು ಅಂದರೆ, ಆ ಜಿಂಕೆ ಅದು ಸಸ್ಯಾಹಾರಿ, ಅದರ ಮಾಂಸ ರುಚಿ ಇರೋಲ್ಲ, ನಾನು ಮಾಂಸಾಹಾರಿಯದ್ದೇ ಮಾಂಸ ತಿನ್ನೋದು. ಯಾವುದಾದ್ರಿಂದ ಇಲಿ ಇದೆಯಲ್ವಾ, ಇಲಿ ಮಾಂಸ ನನಗೆ ತುಂಬ ಇಷ್ಟ, ಅದಕ್ಕೆ ಇಲಿ ಮಾಂಸ ತಿಂತೇನೆ ಅಂತ ಹೇಳಿದೆ. ಅದಕ್ಕಾಗಿ ಇವಾಗ ಮುಂಗ್ಸಿ ಬಂತು ಅಂದರೆ ನಿನ್ನನ್ನು ಕೊಂದು ಹಾಕ್ತದೆ ಏನೋ ನೋಡು ಮಾರಾಯ, ನಾನು ಹೇಳೋದು ಹೇಳ್ಬಿಟ್ಟಿದ್ದೆ, ನನ್ನ ಫ್ರೆಂಡ್, ಅದರಿಂದಾಗಿ ನಿನ್ನನ್ನು ಬಚಾವ್ ಮಾಡಬೇಕು ಅಂತ ಹೇಳಿದ್ದೇನೆ. ಹೌದಾ, ಈ ರೀತಿ ಹೇಳ್ತಾ, ಬೇಡಪ್ಪ ಜಿಂಕೆ ಮಾಂಸವೂ ಬೇಡ ಅಂತ ಇಲಿಯು ಬಿಟ್ಟೋಯ್ತು. ಇನ್ನು ಮೂರನೇ ಮೂರನೇದಾಗಿ ಬಂದದ್ದೇನು ಅಂತ ಹೇಳಿದರೆ ತೋಳ. ತೋಳ ಬಂತು ಮೂರನೇದಾಗಿ. ಆ ತೋಳ ಬಂದಾಗ ಇವಾಗ ಇನ್ನೊಂದು ರೀತಿಯಿಂದ ಕೂತಿದೆ ಈ ನರಿ. ಏನು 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 ಈ ಕತೆ ಅಂತ ಕೇಳ್ತದೆ ಈ ತೋಳ. ಏನು ಅಂತ ಹೇಳೋಣ, ಆ ಹುಲಿ ಇದೆಯಲ್ವಾ, ಹುಲಿ ಹೇಳ್ತಾ ಇದೆ ನನಗೇ ಇಡೀ ಜಿಂಕೆ ಮಾಂಸ ಬೇಕು ಅಂತ, ಇನ್ಯಾರಿಗೂ ಮುಟ್ಲಿಕ್ಕೆ ಬಿಡೋಲ್ಲ ಜಿಂಕೆ ಮಾಂಸ. ಅದಕ್ಕೋಸ್ಕರ ತನ್ನ ಹೆಂಡತಿಯನ್ನು ಕರ್ಕೊಂಬರ್ಲಿಕ್ಕೆ ಹೋಗಿದೆ. ಈಗ ಇವಾಗ ಎರಡು ಹುಲಿಗಳು ಬರ್ತವೆ. ಎರಡು ಹುಲಿಗಳು ಬಂದವು ಅಂತ ಹೇಳಿದರೆ ನಮಗೇ ಬೇಕು ಮಾಂಸ, ಯಾರಾದರೂ ಮುಟ್ಲಿಕ್ಕೆ ಬಂದರೆ ಕೊಂದು ಹಾಕ್ಬಿಡ್ತೇವೆ ಅಂತ ಹೇಳೋಗಿದೆ. ಏನು ಮಾಡ್ತೀಯ ಮಾಡು ಅಂತ ಹೇಳ್ತು. ಬೇಡಪ್ಪ, ಈ ಹುಲಿ ಸಾವಾಸ ನನಗೆ ಬೇಡ ಅಂತ ಅದು ಕೂಡ ಬಿಟ್ಟು ಹೋಗ್ಬಿಡ್ತಂತೆ. ಕಡೆಗೆ ಬಂದದ್ದು ಮುಂಗುಸಿ.
ಮುಂಗುಸಿ ಬಂದಾಗ ತಾನು ಒಳ್ಳೆ ಧೈರ್ಯದಿಂದ ರೋಷಾವೇಶದಿಂದ ಕೂತಿದೆಯಂತೆ ನರಿ. ಬಂದ ಕೂಡಲೇ, ಏನು ಯಾಕೆ ಬಂದ್ಯಾ ಕೇಳ್ತು. ನಾನು ಮಾಂಸ ತಿನ್ನಲಿಕ್ಕೆ. ಮಾಂಸ ತಿನ್ನಲಿಕ್ಕ? ಈಗಾಗಲೇ ಹುಡಿಯನ್ನು ಹುಲಿಯನ್ನು ಸೋಲಿಸಿ ಓಡಿಸಿಬಿಟ್ಟಿದ್ದೇನೆ ನಾನು, ತೋಳವನ್ನು ಸೋಲಿಸಿ ಓಡಿಸಿಬಿಟ್ಟಿದ್ದೇನೆ, ಇಲಿಯಂತೂ ನನ್ನ ಮುಂದೆ ನಿಲ್ಲಲಿಕ್ಕೆ ಇಲ್ಲ, ತಾಕತ್ತಿದೆಯಾ ಬಾ ಯುದ್ಧಕ್ಕೆ, ನನ್ನೊಟ್ಟಿಗೆ ಯುದ್ಧಕ್ಕೆ ಬಾ ತಾಕತ್ತಿದ್ರೆ ಅಂತ ಹೇಳಿ ಆ ಮುಂಗುಸಿ ಹತ್ರ ಹೇಳ್ತು. ಮುಂಗುಸಿ ಆದರೂ ಹೆಡುಕು ಹೆದರ್ಕೊಂಡ್ಬಿಡ್ತು, ಹೌದಾ ಹುಲಿಯನ್ನು ಸೋಲಿಸಿದ್ಯಾ, ತೋಳವನ್ನು ಸೋಲಿಸಿದ್ಯಾ, ಇನ್ನು ನಿನ್ನೊಟ್ಟಿಗೆ ನನಗೆ ಅಲ್ಲಿ ಯುದ್ಧ ಮಾಡಲಿಕ್ಕಾಗತ್ತೆ, ನಾನಂತೂ ನಿಂತುಕೊಳ್ಳೋದಿಲ್ಲ ಬಂದ, ಅದು ಕೂಡ ಓಡಿ ಹೋಯ್ತಂತೆ. ಎಲ್ಲ ಹೋದ ಮೇಲೆ ಉಳಿದಿದ್ದ ನರಿ ಒಂದೇ, ಆ ನರಿ ಒಂದೇ ಆ ಜಿಂಕೆಯ ಮಾಂಸವನ್ನು ಚೆನ್ನಾಗಿ ತಿಂತಂತೆ. ಇದೇ ಕಥೆ ನೋಡಿ. ಈ ರೀತಿ ನಾವು ಬದುಕಬೇಕು ಅಂದರೆ ಎಲ್ಲ ಮೋಸನೇ. ಏನಂದರೆ ಸಮಯ ಸಾಧಿಸಿಕೊಳ್ಳುವ ತನಕ, ನಮ್ಮ ಕೆಲಸ ಆಗುವ ತನಕ ಮಾತ್ರ ಹಿಡ್ಕೊಳ್ಬೇಕು. ಆಮೇಲೆ ಅಂದರೆ ಸಾಮ, ದಾನ, ಭೇದ, ದಂಡ, ಈ ನಾಲ್ಕು ನಾಲ್ಕು ಪ್ರಯೋಗ ಮಾಡ್ತಾರೆ ನೋಡಿ. ಮೊದಲು ಹುಲಿ, ಹುಲಿ ಹತ್ರ ಸಾಮ, ನಿಧಾನವಾಗಿ, ಯಾಕಂದ್ರೆ ಅಲ್ಲೇನು ರೋಷ ಗೀಷ ಏನಿಲ್ಲ, ಏನು ಮಾಡೋಣ ಈ ರೀತಿ ಹೇಳಿಬಿಟ್ಟಿದೆ, ಹಾಗೆ ಹೀಗೆ ಇಲಿ ಹೇಳಿಬಿಟ್ಟಿದೆ ಅಂತ ಹೇಳಿ ಸಾಮ. ಇದರ ಹತ್ರ ದಾನ, ಎರಡನೇ ಹತ್ರ ಇಲಿ ಹತ್ರ ದಾನ, ನೋಡು ನಿನ್ನ ಮಾಂಸ ತಿಂದುಬಿಡ್ತದಂತೆ, ನಿನಗೆ ಹೇಳೋದೇನೋ ಹೇಳಿದ್ದೇನೆ, ಬೇಕಿದ್ರೆ ನೋಡಿ ನಿನಗೆ ಜೀವ ದಾನ ಕೊಡ್ತಾ ಇದ್ದೇನೆ, ಇಲ್ಲಿಂದ ಹೋಗ್ಬೇಡ, ಅದನ್ನು ಹಾಕಿ ಕಳಿಸ್ತು. ಮೂರನೇದು ಭೇದ ಅಂತೇಳಿದರೆ ತೋಳಕ್ಕೂ ಹುಲಿಗೂ ಭೇದ. ನೋಡು ಕೊಲ್ಲಿಗೆ ಬರ್ತಾ ಇದೆ ಇವಾಗ ಅಂತೇಳಿದರೆ, ಇವಾಗ ನೀನು ಬೇರೆ ಅದು ಬೇರೆ, ನೋಡು ಲೆಕ್ಕಾಚಾರ ಮಾಡು, ನಾವು ಫ್ರೆಂಡ್ಸ್ ಅಲ್ಲ ಈಗ, ಈ ರೀತಿ. ನಾಲ್ಕನೇದಂತೂ ದಂಡನೆ, ತಾಕತ್ತಿದ್ರೆ ಬಾ ಯುದ್ಧಕ್ಕೆ. ಈ ರೀತಿ ಸಾಮ, ದಾನ, ಭೇದ, ದಂಡ, ಈ ನಾಲ್ಕನ್ನು ಉಪಯೋಗಿಸಿಕೊಂಡು ನಮ್ಮ ಕೆಲಸ ಸಾಧಿಸಬೇಕು ನೋಡಿ, ಈ ರೀತಿ ಬದುಕಬೇಕು. ಅರ್ಥ ಆಯ್ತಲ್ವಾ ಅಂತ ಕೇಳ್ತಾನೆ. ಓ, ಇದು ದುರ್ಯೋಧನಿಗೆ ಚೆನ್ನಾಗಿ ಅರ್ಥ ಆಯಿತು. ಹೀಗೆ ನಾವು ಬದುಕಬೇಕು, ಇನ್ನೊಬ್ಬರಿಗೆ ಟೊಪ್ಪಿ ಹಾಕ್ದಾನೆ ಜೀವನ ಸಾಗಿಸಬೇಕು. ಹೇಗೆ ಟೊಪ್ಪಿ ಹಾಕಬೇಕು ಅಂದರೆ ಬೇರೆ ಬೇರೆ ವಿಧಾನ, ಒಬ್ಬರತ್ರ ಬಳಸಿದ ವಿಧಾನವನ್ನು ಇನ್ನೊಬ್ಬರ ಹತ್ರ ಬಳಸಬಾರ್ದು. ಒಬ್ಬರಿಗೆ ಒಟ್ಟಿಗೆ ಪ್ರಾಮಾಣಿಕವಾದ ಬದುಕು ಇಲ್ಲ. ಈ ರೀತಿ ಟೊಪ್ಪಿ ಹಾಕಿ ಬದುಕುವುದೇ ಬದುಕು. ಇದನ್ನು ಈ ಉಪದೇಶ ಏನಿದೆ ಇದು ಕಣಿಂಕ ಮಾಡಿದ್ದು.